ನೀವು ಯಾವ ಬಣದಾಗ ಇದ್ದೀರಿ ಅನ್ನೋದು ಗೊತ್ತಾಗಲ್ಲ.
ನಾನು ಯಾವ ಬಣದಾಗ? BJP ಬಣದಲ್ಲಿದ್ದೀನಿ. ಬಣ ಪ್ರಶ್ನೆ ಇಲ್ಲ ಇಲ್ಲಿ. ಎಲ್ಲರ ಗುರಿನೂ ಕೂಡ ವಕ್ಫ್ ಏನು ಸಮಸ್ಯೆ ಆಗಿದೆ ರೈತರಿಗೆ, ಸಾರ್ವಜನಿಕರಿಗೆ, ಬಡವರಿಗೆ, ಮನೆಗಳು, ಮಠಗಳು, ಕೆರೆಗಳು, ಆಸ್ಪತ್ರೆಗಳು, ಶಾಲೆ, ಹೊಲ ಎಲ್ಲದಕ್ಕೂ ಏನು ಸಮಸ್ಯೆ ಆಗಿದೆ ಅದನ್ನ ತೀವ್ರಗತಿಯಲ್ಲಿ ಪರಿಹಾರ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಅದು ಎಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಅಂತಂದ್ರೆ ಎಲ್ಲರೂ ಕೂಡ ಇವತ್ತು ಹೋರಾಟ ಮಾಡುವಂಥದ್ದು ಅವಶ್ಯಕತೆ ಇದೆ. ಆ ಕೆಲಸ ನಾವು ಮಾಡ್ತೀವಿ.
ಶಿಗ್ಗಾಂವಿಯಲ್ಲಿ ಶಾಸಕರಾಗಿ ಇನ್ನೂ ಪ್ರಮಾಣ.
ಪ್ರಶ್ನೆ ಕೇಳಬಾರ್ದು ಅಂತ ವಿನಂತಿಯನ್ನು ಮಾಡ್ತೀನಿ.
ಸರ್, ಅದನ್ನೇ ಅದು ಏನಂತಂದ್ರೆ ಮೊನ್ನೆ ಜಾನಪದ ಯೂನಿವರ್ಸಿಟಿಯಲ್ಲಿ ಬಂದು ದಬ್ಬಾಳಿಕೆ ಮಾಡಿದ್ರು sir.
No comments, no comments.
Sir, ತಮ್ಮ ಕಚೇರಿಯಲ್ಲಿ ಅಹವಾಲು ಪ್ರತಿದಿನ ತಗೊಳ್ತಾರ ಅಥವಾ ನೀವು ಬಂದಾಗ ಮಾತ್ರ?
ಅದು ಅಲ್ಲ, ನಾನಿದ್ದಾಗ ವಿಶೇಷವಾಗಿ ನನ್ನ ಭೇಟಿಯಾಗಿ ಅಹವಾಲು ಕೊಡೋರು ಅವತ್ತು ಬರ್ಬೇಕು. ಮಿಕ್ಕಿದ ದಿವಸ ಅವ್ರು ಬಂದ್ರಂದ್ರೆ ಅದನ್ನ ಅಹವಾಲು ತಗೊಳ್ತಾರೆ, ಅದಕ್ಕೇನು ಎಲ್ಲ ವಿಶ್ಲೇಷಣೆ ಮಾಡಿಟ್ಟಿರ್ತಾರೆ. ನನ್ನ ಸೂಚನೆ ಮೇರೆಗೆ ಮುಂದೆ ಕಳಿಸ್ತಾರೆ. ICUದಲ್ಲಿದೆ ಆರೋಗ್ಯ ಇಲಾಖೆನೇ, ICUದಲ್ಲಿದೆ. ಆರೋಗ್ಯ ಇಲಾಖೆಗೆ ಶಸ್ತ್ರಚಿಕಿತ್ಸೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ, ಸರ್ಜರಿ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಸರಿಯಾಗಿ ಔಷಧಿ ಸಿಗ್ತಾ ಇಲ್ಲ. ಪ್ರತಿ ತಿಂಗಳು ಕೂಡ ಇವರು ಇಂಡೆಂಟ್ ಆಗ್ತಾ ಇದ್ದಾರೆ. ಯಾಕೆ? ದೀರ್ಘಕಾಲದ ಎಲ್ಲ ನಿರಂತರವಾಗಿ ಬೇಕಾಗಿರುವಂಥ ಔಷಧಿಗಳು, ಪ್ರಮುಖವಾಗಿರುವಂಥ ಔಷಧಿಗಳನ್ನ ಯಾಕೆ ಸ್ಟಾಕ್ ಇಡಬೇಕು? ಇಡಬೇಕಾಗುತ್ತೆ. ಮತ್ತೆ ಅವ್ರು ಹೇಳ್ತಾರೆ ಅಲ್ಲೇ ದುಡ್ಡು ಇರ್ತದೆ, ಖರೀದಿ ಮಾಡ್ಬೋದು ಅಂತ. ಅವ್ರ ಹತ್ರ ಎಷ್ಟು ಇರ್ತೈತಿ? 1 ಲಕ್ಷ, 2 ಲಕ್ಷ PHC centre ಒಂದ್ಸತಿ ಖರೀದಿ ಮಾಡಿಬಿಟ್ರೆ ಮುಗಿದು. ಅಂದ್ರೆ ಇವತ್ತು ರಾಜ್ಯ ಸರ್ಕಾರದ ಹಣಕಾಸಿನ ದಿವಾಳಿ ತನ್ನ ಕುರುಹುಗಳನ್ನ, ತನ್ನ ಗುರುತುಗಳನ್ನ ಬಿಡಕ್ಕೆ ಶುರು ಮಾಡಿದೆ. ಇಲಾಖೆಯಲ್ಲಿ ಪ್ರಮುಖವಾಗಿ ಕಾಣ್ತಾ ಇದೆ. ಒಂದ್ ಕಡೆ ಔಷಧಿ ಸಿಗ್ತಾ ಇಲ್ಲ, ಹೊರಗಡೆ ಬರೆದು ಕೊಡ್ತಾ ಇದ್ದಾರೆ ಬಡವ್ರಿಗೆ. ಬಡವ್ರು ಬರೋದು ಸರ್ಕಾರಿ ಆಸ್ಪತ್ರೆಗೆ ಇವತ್ತು ಅವ್ರ ಕಡೆ ದುಡ್ಡಿಲ್ಲ ಅನ್ನೋದ್ ಸಲುವಾಗಿ. ಆದರೆ ಮತ್ತೆ ಇಲ್ಲಿ ಬಂದ ಮೇಲೇನು ಅದೇ ಹಣೆ ಬರ, ಅದೇ ಖರ್ಚು ಮಾಡುವಂಥದ್ದು. ಅದ್ರ ಜೊತೆಗೆ ಸಾರ್ವಜನಿಕ ಆಸ್ಪತ್ರೆಯ ದರವನ್ನು ಹೆಚ್ಚಿಸಿದ್ದಾರೆ, ಸರ್ವಿಸಸ್ಗಳು ಎಲ್ಲ ದರಗಳನ್ನು ಹೆಚ್ಚು ಮಾಡಿದ್ದಾರೆ. ಏನ್ ತೋರಿಸ್ತದೆ ಇದು? ಮತ್ತೆ ವಿಶೇಷವಾಗಿ ಬಳ್ಳಾರಿಯಲ್ಲಿ ಏನು ಮರಣಂತರ ಸಾವಾಗಿತ್ತು, ಬಹಳ ದೊಡ್ಡ ಪ್ರಮಾಣದ ಸಾವು. ತಾಯಿ ಶಿಶು ಎರಡು ಜನ್ಮವನ್ನ ಇವತ್ತು ಅತ್ಯಂತ ಅವ್ರ ಸಾವುಗಳಿದೆಯಲ್ಲ, ಅದೇನ್ ದುಡ್ಡು ಕೊಟ್ಟರು ಕಂಪನ್ಸೇಷನ್ ಆಗಲ್ಲ.
ಇವತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಪೋಸಿಷನ್ ಇದ್ದಾಗ ಬಹಳ ದೊಡ್ಡ ಮಾತಾಡ್ತಾ ಇದ್ರು. ಮುಖ್ಯಮಂತ್ರಿಗಳು ಯಾಕೆ ಇದ್ರ ಬಗ್ಗೆ ಗಮನ ಹರಿಸಿದ್ರು? ಯಾಕೆ ಸಾವನ್ನು ನಿಲ್ಸಕ್ ಸಾಧ್ಯ ಆಗಿಲ್ಲ? ಯಾಕೆ ಅಲ್ಲಿ ಇವತ್ತವರೆಗೂ ಸೆಕ್ರೆಟರಿ ಕೂಡ ಭೇಟಿ ಕೊಟ್ಟಿಲ್ಲ? ಯಾಕೆ ತಲೆದಂಡ ಆಗಿಲ್ಲ? ಒಂದ್ ತಲೆದಂಡ ಆಗಿಲ್ಲ. ಯಾಕೆ ತಲೆದಂಡ ಆಗಿಲ್ಲ? ಇಷ್ಟು ಸಾವಾದ್ರೂ ತಲೆದಂಡ ಆಗಿಲ್ಲ ಅಂದ್ರೆ ಏನು, ಯಾರು ರಕ್ಷಣೆ ಮಾಡಕ್ ಹೊರಟಿದ್ದಾರೆ? ಅಲ್ಲಿ ಸಂಪೂರ್ಣವಾಗಿ ಕರಪ್ಷನ್ ಇದೆ. ಕರಪ್ಷನ್ ರಕ್ಷಣೆ ಮಾಡೋದಕ್ಕೆ ಇವತ್ತು ಅಮಾಯಕರು, ಬಡವರ ತಾಯಂದಿರ ಸಾವಾಗ್ತಾ ಇದೆ. ಅಕ್ಷಮ್ಯ ಅಪರಾಧ. ಇವತ್ತು ಆರೋಗ್ಯ ಇಲಾಖೆನೇ ಇವತ್ತು ರೋಗಗ್ರಸ್ತ ಆಗಿದೆ. ಆರೋಗ್ಯ ಇಲಾಖೆನೇ ರೋಗಗ್ರಸ್ತ ಆಗಿದೆ. ಕೂಡಲೇ ಕ್ರಮ ತೆಗೆದುಕೋಬೇಕು. ಸಾರ್ವಜನಿಕರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳು, ಔಷಧಿಗಳು ಮಾಡುವಂಥ ಕೆಲಸ ಮೊದಲು ಮಾಡಬೇಕು. ನಿನ್ನೆ ಸಮಾವೇಶ ಮಾಡಿದರು. ಶಾಲೆ ಸರಿ ಇಲ್ಲ, ಅಂಗನವಾಡಿ ಟೀಚರ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ,
ಹಾಂ, ಅದ ಮಾಡ್ತೇನೆ ಅದ ತೆಗಿತೀನಿ, ಓಪನ್ ಮಾಡಿಸ್ತೇನೆ ರೀ.
ಅಭಿವೃದ್ಧಿ ಶೂನ್ಯ, ಒಂದು ರೀತಿಯಲ್ಲಿ ಜೀರೋ ಸರ್ಕಾರ.
ನಾಗ ಬೊಮ್ಮಾಯರು ಮೀಟಿಂಗ್ ಅದ ಮಾಡ್ತೀನಿ.
ಯಾವ ಪುರುಷಾರ್ಥಕ್ಕಾಗಿ ಇದು ಸಮಾವೇಶ?
ಹಾಂ, ಬಂದಾರ ಹೊಸ ಹೊಸ.
ಸರ್, ಹಾವೇರಿ ಜಿಲ್ಲೆಯಾದ್ಯಂತ ಗ್ರಾಮೀಣ ಪ್ರದೇಶದ PHCಗಳಿಗೆ ವೈದ್ಯರೇ ಬರೋದಿಲ್ಲ ಅನ್ನೋ ಸಮಸ್ಯೆ ಇದೆ. ಯಾವ ರೀತಿ ಬಗೆಹರಿಸ್ತೀರಿ?
ವೈದ್ಯರು ಬರೋದಿಲ್ಲಲ್ಲ, ಪೂರ್ಣ ಪ್ರಮಾಣದಲ್ಲಿ ವೈದ್ಯರ ನೇಮಕಾತಿ ಆಗ್ತದೆ. ಈ ವೈದ್ಯರು ಬರೋದಿಲ್ಲ ಅಂತ ಏನಂತಾರೆ ಇವರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರುವಂತ ವೈದ್ಯರು ಬರೋದಿಲ್ಲ ಅಂತ. ಪೂರ್ಣ ಪ್ರಮಾಣದಲ್ಲಿ ಸರ್ಕಾರಿ ನೇಮಕಾತಿಗಳನ್ನ ಪೂರ್ಣ ಮಾಡಿದ್ರೆ, ಯಾವ್ಯಾವ್ದು ವೇಕೆಂಟ್ ಪೋಸ್ಟ್ ಇದೆ ಅದನ್ನು ಪೂರ್ಣ ಮಾಡಿದ್ರೆ ಖಂಡಿತ ಬರ್ತದೆ.
ಲಂಪಿ ಸ್ಕಿನ್ ಡಿಸೀಸ್ ಬಂದು ಹಿಂದೆ 30,000 ನೀವು ದನಕರುಗಳು ಸತ್ತಾಗ ಸರ್, ನಿಮ್ಮ ಕಾಲದಲ್ಲಿ 30,000 20,000 ಪರಿಹಾರ ಕೊಟ್ಟಿದೆ ಸರ್. ಇಲ್ಲಿ ಈಗ ಆಲ್ರೆಡಿ 1200 ಕೇಸ್ ಆಗಿದೆ. ಪಶು ವೈದ್ಯಾಧಿಕಾರಿಗಳಿಲ್ಲ, 44 ಜನ ಇದ್ದಾರೆ. 190ರ ಮೇಲೆ ಇರಬೇಕಿತ್ತು ಆ್ಯಕ್ಚುಲಿ.
ನೋಡ್ರಿ, ಆ ಸಂದರ್ಭದಲ್ಲಿ ನಮ್ಮ ಮುಖಂಡಲ್ಲೇ ಇದ್ದಾರೆ, ಅವ್ರ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಪ್ರಮಾಣ ಆದಾಗ ನನ್ನ ಗಮನಕ್ಕೆ ತಗೊಂಡು ಬಂದರು. ಕೂಡಲೇ ನಾವು 14 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ, ಔಷಧಿ ಇರಲಿಲ್ಲ, ಹೊರಗಡೆಯಿಂದ ಔಷಧಿ ತರಿಸಿ ಅವುಗಳಿಗೆ ಅವತ್ತು ಇಲಾಖೆ ಡಾಕ್ಟರ್ ಹೇಳಿದ್ರೆ ಒಂದು ರೀತಿಯಲ್ಲಿ ಇತ್ತು. ನಾವು ಅದನ್ನ ಅವ್ರು ಏನು ಹೇಳ್ತಾರೆ ಅದಕ್ಕಿಂತ ಡೈರೆಕ್ಟಾಗಿ ಎಷ್ಟು ಪಶುಗಳಿಗೆ ತೊಂದರೆ ಆಗಿದೆ ಅಷ್ಟಕ್ಕೂ ಚುಚ್ಚುಮದ್ದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಒಂದು ಸರ್ಕಾರ ಜೀವಂತ ಇದ್ರೆ ಅಂತ ಕೆಲಸ, ಇವತ್ತು ಇದು ಜೀವಂತ ಇರೋ ಸರ್ಕಾರ.
ಲೋಕಸಭೆ ಅಧಿವೇಶನದಲ್ಲಿ ಪ್ರಮುಖವಾಗಿ
ಹಾವೇರಿ, ಸಿರ್ಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿಗಳು ಭಾಳ.
ಈಗ ನೋಡಿ, ಹಾವೇರಿ ಇದು ನಮ್ಮ ಮೊಟೆಬೆನ್ನೂರು ಹತ್ತಿರದ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಅದನ್ನು ಕೂಡ ಇದು ಮಾಡ್ತಾ ಇದ್ದೀನಿ, ತೀವ್ರಗತಿಯಲ್ಲಿ ಆಗಬೇಕು ಅಂತ. ಎಲ್ಲೆಲ್ಲಿ ನ್ಯಾಷನಲ್ ಹೈವೇ ವಿಶೇಷವಾಗಿ ಈ ಸರ್ವಿಸ್ ರಸ್ತೆಗಳು ಭಾಳಷ್ಟು ಕೆಟ್ಟೋಗಿದ್ದಾವೆ. ಅವುಗಳನ್ನು ಸರಿಪಡಿಸೋದಕ್ಕೆ ಈಗಾಗಲೇ ಒಂದು ಸಭೆಯನ್ನು ಅಧಿಕಾರಿಗಳಲ್ಲಿ ಮಾಡಿದ್ದೇನೆ. ಮತ್ತು ರೈಲ್ವೆ ವಿಚಾರದಲ್ಲೂ ಕೂಡ ಅದು ಕೂಡ ನಾನು ಹುಬ್ಬಳ್ಳಿಯ ವಲಯ ಕಚೇರಿಯಲ್ಲಿ ಅಲ್ಲಿನೂ ಕೂಡ ಸಭೆಯನ್ನು ಮಾಡಿದ್ದೇನೆ.
ಶಿವಮೊಗ್ಗ ರಾಣೆಬೆನ್ನೂರು.
ಒಂದು ದೊಡ್ಡ ಪಟ್ಟಿಯನ್ನು ಕೊಟ್ಟಿದ್ದೇನೆ, ಏನೆಲ್ಲ ಆಗಬೇಕು. ಹಾವೇರಿ ರೈಲ್ವೆ ಸ್ಟೇಷನ್ನಿಂದ ಹಿಡಿದು ಬ್ಯಾಡಗಿ ರೈಲ್ವೆ ಸ್ಟೇಷನ್ನಿಂದ ಹಿಡಿದು ರಾಣೆಬೆನ್ನೂರು ಶಿವಮೊಗ್ಗ ಲೈನು, ಅದಕ್ಕೆ ಬಂದಿರುವಂಥ ಸಮಸ್ಯೆಗಳು ಅವೆಲ್ಲವನ್ನು ಕೂಡ ಚರ್ಚೆ ಮಾಡಿದ್ವಿ. ಬರುವಂಥ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಪರಿಹಾರವನ್ನು ಒದಗಿಸ್ತೇವೆ.
ಸರ್,
ಮತ್ತು ಇನ್ನೊಂದು ಹಾವೇರಿಗೆ ಯಾವುದು ವಂದೇ ಭಾರತ್ ಯೋಜನೆಯನ್ನು, ವಂದೇ ಭಾರತ್ ಟ್ರೈನನ್ನು ನಿಲ್ಲಿಸೋದಕ್ಕೆ ಈಗಾಗಲೇ ನಾನು ರೈಲ್ವೆ ಸಚಿವರು ಅಶ್ವಿನಿ ಅವರಿಗೆ ಮತ್ತು ಸೋಮಣ್ಣ ಅವ್ರಿಗೆ ಹೇಳಿದ್ದೇನೆ. ಆದಷ್ಟು ಬೇಗನೆ ಅದು ರೈಲ್ವೆ ಬೋರ್ಡಲ್ಲಿ ಈಗಾಗಲೇ ಹೋಗಿದೆ, ಅದು ನಿರ್ಣಯ ಆಗುತ್ತೆ. ಆದಷ್ಟು ಬೇಗನೆ ಇಲ್ಲಿ ಸ್ಟಾಪ್ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡ್ತೀವಿ. ಆದೇಶ ಆಗಿದೆ. ಅದನ್ನು ನಮ್ಮ ಸಂಸತ್ ಅಧಿವೇಶನ ಮುಗಿದ ತಕ್ಷಣ ನಾನೇ ಬಂದು ರೈಲ್ವೆ ನಿಲ್ಲಿಸುವಂಥ ವ್ಯವಸ್ಥೆಗಳನ್ನು ನಾನು ಮಾಡ್ತೀನಿ.
ನರೇಗಾ ಯೋಜನೆ ಸರ್, ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಬಹಳಷ್ಟು ಜನ ಮತ್ತೆ ಗ್ರಾಮದ ಅಭಿವೃದ್ಧಿ.
ನೋಡ್ರಿ, ಇವೆಲ್ಲ ಇದಕ್ಕೆ ಒಂದೇ, ಇವೆಲ್ಲ ಅನುಷ್ಠಾನ ಮಾಡೋದು ರಾಜ್ಯ ಸರ್ಕಾರ.
ಹ್ಞೂ ಸರ್, ಅನುಷ್ಠಾನ ಬಹಳ ತಪ್ಪಾಗ್ತಿದೆ ಸರ್. ಅದು ಜೇಬ್ ತುಂಬಿಸೋ ಯೋಜನೆ ಆಗಿದೆ.
ನರೇಗಾ ಯೋಜನೆ ನೋಡ್ರಿ, ನರೇಗಾ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಉಪಯುಕ್ತವಾಗಿರುವಂಥ ಒಂದು ಯೋಜನೆ.
ಹಾಂ ಸರ್.
ಒಂದು ಕಡೆ ಎಂಪ್ಲಾಯ್ಮೆಂಟ್ ಕೊಡುವಂಥದ್ದು, ಕೆಲಸ ಕೊಡುವಂಥದ್ದು, ಇನ್ನೊಂದು ಆಸ್ತಿ ನಿರ್ಮಾಣ ಮಾಡುವಂಥದ್ದು. ಇವುಗಳಲ್ಲಿ ವಿಶೇಷವಾಗಿ ಗ್ರಾಮ ಪಂಚಾಯತಿಗಳು ಭಾಳಷ್ಟು ಆಸಕ್ತಿ ವಹಿಸಬೇಕು. ಅದನ್ನು ಕೂಡ ರಿವ್ಯೂ ಮಾಡಿದ್ದೇನೆ, ನಾನು CEOಗೆ ಆದೇಶ ಕೊಟ್ಟಿದ್ದೇನೆ. ಮತ್ತು ನಾನೇನು ಹೇಳಿದ್ದೇನೆ ಅಂದರೆ, ಕೆಲವು ಯೋಜನೆಗಳನ್ನು ಇಲ್ಲಿಂದಲೇ ಡ್ರೈವ್ ಮಾಡಬೇಕು ನೀವು ಅಂತ.
ಹ್ಞೂ ಸರ್.
ಉದಾಹರಣೆಗೆ ಇಡೀ ಜಿಲ್ಲೆಯಲ್ಲಿ ಇವತ್ತು ಹಳ್ಳಿಗಳಲ್ಲಿ CC ರಸ್ತೆಗಳಾಗ್ತಾ ಇದ್ದಾವೆ, ಆದರೆ ಡ್ರೈನೇಜೇ ಇಲ್ಲ, ಅದಕ್ಕೆ ಯಾವ ಫಂಡು ಕೂಡ ಇಲ್ಲ. ಅದಕ್ಕೆ ನರೇಗಾದಲ್ಲಿ ಹೈಯೆಸ್ಟ್ ಪ್ರಯಾರಿಟಿಯಲ್ಲಿ ನೀವು ಮೇನ್ ಡ್ರೈನ್ ಇದೆ, ಒಂದು ಹಳ್ಳಿಯ ಮೇನ್ ಡ್ರೈನ್ ಇದೆ ಪ್ರಥಮ ಹಂತದಲ್ಲಿ, ಅದನ್ನು ಪೂರ್ಣಗೊಳಿಸೋದಕ್ಕೆ ಒಂದು ವಿಶೇಷವಾದ ಡ್ರೈವ್ ಮಾಡಬೇಕು ಅಂತ ಹೇಳಿದ್ದೀನಿ. ಅದನ್ನು ಈಗ ಅನುಷ್ಠಾನಕ್ಕೆ ಎಲ್ಲ ಈಗಾಗಲೇ ಮಾಹಿತಿ ತೊಗೊಂಡಿದ್ದೇವೆ, ಅನುಷ್ಠಾನ ಮಾಡಿಸೋಕ್ಕೆ ಎಲ್ಲ ಪ್ರಯತ್ನಗಳನ್ನು.
ಸರ್, ಅದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.